ಹಾಯ್, ನಮಸ್ಕಾರ ಎಲ್ರಿಗೂ. ನಾನು Jyothi, welcome to my channel JVSC vlogs. ಹೋದ ವಿಡಿಯೋದಲ್ಲಿ ನಾನು ನನ್ನ ಇಯರಿಂಗ್ ಕಲೆಕ್ಷನ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೆ. ಅದರ ಹಿಂದಿನ ವಿಡಿಯೋದಲ್ಲಿ ನಾನು ನನ್ನ ಮುತ್ತಿನ ಸರಗಳು, ಗುಂಡಿನ ಸರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡಿದ್ದೆ. ಇವತ್ತು ಈ ವಿಡಿಯೋದಲ್ಲಿ ನಾನು ನನ್ನ ಒಂದು ಜ್ಯುವೆಲ್ರಿ ಕಲೆಕ್ಷನ್ ಒಳಗೆ ಇವತ್ತು ನಾನು ಏನು ಶೇರ್ ಮಾಡ್ಕೊತೀನಿ ಅಂದರೆ, ಓಕೆ, ಇವತ್ತಿನ ವಿಡಿಯೋದಾಗ ನಾನು ಏನು ಶೇರ್ ಮಾಡ್ಕೊತೀನಿ ಅಂದರೆ, ನೆಕ್ಕಿಗೆ ಹಾಕುವಂಥ ನೆಕ್ಲೆಸ್ಗಳು, ಅಂದರೆ ಸರ ಮತ್ತು ನೆಕ್ಲೆಸ್ಸು ಯಾವುದಿದೆ ನನ್ನ ಹತ್ರ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ, ಈಗ ನಿಮಗೆ ಒಂದೊಂದಾಗಿ ನಾನು ತೋರಿಸ್ತಾ ಹೋಗ್ತೀನಿ. ಓಕೆ, ಈಗ ಮೊದಲನೇದಾಗಿ ನನ್ನ ಕೊರಳಲ್ಲಿ ಇರುವಂಥ ಸರನ ನೀವಿಲ್ಲಿ ನೋಡ್ಬೋದು. ಇದು ಬಂಗಾರದ ಸರ ಅಲ್ಲ, ಇದು ರೋಡ್ ಗೋಲ್ಡು. ಇದು ನಾನು ತುಂಬ ಚೆನ್ನಾಗಿ ಕಾಣಿಸ್ತು ಅಂತ ಹೇಳಿ ನಾನು ಇದನ್ನು ತಗೊಂಡೆ. ತುಂಬ ದಿನ ಆಯಿತು ತಗೊಂಡು, ಹೀಗೆ ಹಾಕ್ಕೊಳ್ತಾ ಇದ್ದೀನಿ, ಏನೂ ಆಗಿಲ್ಲ. ಹಾಕೋದು ಹಾಗೆ ತೆಗೆದಿಡೋದು. ಹಾಗಾಗಿ ಇದು ಒಂದು ಸರ. ಇದನ್ನಲ್ಲೇ ಎಲ್ಲಾದರೂ ಸಣ್ಣ ಪುಟ್ಟ ಫಂಕ್ಷನ್ಗೆ ಅಥವಾ ಊರಿಗೆ ಎಲ್ಲ ಹೋದರೆ ಇದನ್ನು ನಾನು ಹಾಕ್ಕೊಂಡು ಹೋಗ್ತೀನಿ. ತುಂಬ ಚೆನ್ನಾಗೈತಿ, ನಂಗೆ ಭಾಳ ಇಷ್ಟ ಆಯಿತು. ಈ ಪೆಂಡೆಂಟ್ ಕೂಡ ನೋಡಿರಿ ಎಷ್ಟು ಚೆನ್ನಾಗೈತಿ, ಹತ್ತಿರದಿಂದ ತೋರಿಸ್ತೀನಿ. ಓಕೆ, ಕಾಣಿಸ್ತಾ ಐತಲ್ಲ? ಓಕೆ, ಈ ಒಂದು ಪೆಂಡೆಂಟ್ ನಂಗೆ ಭಾಳ ಇಷ್ಟ ಆಯಿತು, ಹಾಗಾಗಿ ಇದನ್ನು ನಾನು ತಗೊಂಡಿನಿ, ಇದನ್ನ ಹಾಕ್ಕೊಂಡಿದ್ದೆ. ಹಾಗೆ ಹಾಗೆ ಒಂದು ಕ್ಲಿಪ್ಪಿಂಗ್ ತೋರಿಸ್ಬಿಡ್ತೀನಿ ಅಷ್ಟೇ. ಏನಪ್ಪ ಅಂದರೆ, ಈ ಸರಗಳನ್ನೆಲ್ಲ ನೀವು ನನ್ನ ಹಳೆ ವಿಡಿಯೋದಲ್ಲಿ ನೀವು ನೋಡಿರ್ತೀರಿ, ಹಾಕ್ಕೊಂಡಿರೋದನ್ನು ಕೂಡ ನೋಡಿರ್ತೀರಿ. ಒಂದು 40-45 ಗುಂಡಿಂದು ಒಂದು ಸರ ನಾನು ಮಾಡಿಸ್ಕೊಂಡಿದ್ದೆ. ಅದರಲ್ಲಿ ಇದು ಒಂದಾಗೈತಿ. ಅದ್ರ ಜೊತೆಗೆ ನೋಡಿರಿ, ಕಲರ್ ಕಲರ್ ಈ ರೂಬಿ ಮತ್ತು ಈ ಕ್ರಿಸ್ಟಲ್ ಮಣಿಗಳನ್ನು ಹಾಕಿ ಮಾಡಿಸಿದ್ದೀನಿ. ಇದು ಒಂದು ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಆಲ್ರೆಡಿ ನಾನು ತೋರಿಸೀನಿ, ಹಾಗೆ ತೋರಿಸಿ ನೆಕ್ಸ್ಟ್ ತೋರಿಸೋಣ ಅಂತ. ಇದು ಒಂದು, ಈ ಮೂರು ಸರಗಳನ್ನು ನೀವು ನೋಡಿದ್ದೀರಿ. ಓಕೆ, ನೆಕ್ಸ್ಟ್ ಯಾವ ಸರ ನಾನು ತೋರಿಸಿಲ್ಲ, ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಓಕೆ, ಬನ್ನಿ, ನೀವು ನೋಡ್ಬೋದು. ಇದು ಒಂದು ನೆಕ್ಲೆಸ್. ಇದು ತುಂಬ ತೆಳ್ಳಗ ಐತಿದು. ಒಂದು ಈ ಎಳೆ ಏನೈತಲ್ಲ, ಭಾಳ ತೆಳ್ಳಗೈತಿದು. ಈ ಒಂದು ನೆಕ್ಲೆಸ್ಸು ನೋಡಿರಿ, ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಈ ನೆಕ್ಲೆಸ್ ಐತಲ್ಲ, ಇದು ಬರೀ 12 ಗ್ರಾಮ್ ಐತಿ. ಈ ನೆಕ್ಲೆಸ್ ಯಾರೂ ನಂಬೋದಿಲ್ಲ, ಅಷ್ಟು ತೆಳ್ಳಗೈತಿದು. ಇದು 12 ಗ್ರಾಮ್ ಐತೆ ಅಷ್ಟೇ, ಜಾಸ್ತಿ ಇಲ್ಲ. ಇದನ್ನು ಮದುವೆಗಳಿಗೆ, ಫಂಕ್ಷನ್ಗೆಲ್ಲ ನಾನು ವೇರ್ ಹಾಕ್ಕೊತೀನಿ. ತುಂಬ ಚೆನ್ನಾಗಿ ಕಾಣಿಸ್ತೈತೆ ನೋಡಿರಿ. ಬರೀ 12 ಗ್ರಾಮ್ ಇದೆ ಇದು. ಅಂದರೆ ಇಲ್ಲಿವರೆಗೂ ಇದೇನೈತಲ್ಲ, ಈ ಮೇಲಿನ ಚೈನ್ ಬಿಟ್ಟು ಈ ಕೆಳಗಡೆದೇನೈತಲ್ಲ, ಇದಿಷ್ಟೇ ತೋರಿಸ್ತೀನಿ. ಇದಿಷ್ಟೇ 12 ಗ್ರಾಮ್ ಐತಿ. ಓಕೆ, ಇದಿಷ್ಟೇ 12 ಗ್ರಾಮ್ ಐತಿ. ಇದು ಐತಲ್ಲ, ಈ ಚೈನು ಸೇರಿದರೆ ಒಂದು 14 ಗ್ರಾಮ್ ಆಗ್ಬೋದು ಅಷ್ಟೇ. ಇದು ಒಂದು 2 ಗ್ರಾಮ್, ಸಾರಿ 2 ಐತೆ, 2 ಗ್ರಾಮ್ ಇರ್ಬೋದು ಅಷ್ಟೇ ಇದು. ಓಕೆ, ಇದೊಂದು ನೆಕ್ಲೆಸ್ ನೋಡಿರಿ. ನಾನೊಂದು ಇಯರ್ ರಿಂಗ್ ತೋರಿಸಿದೆ ನಿಮಗೆ, ಹಸಿರು ಮುತ್ತಿರುವಂಥದ್ದು, ಅದಕ್ಕೆ ಇದು ಸೂಟ್ ಆಕೈತಿ. ಓಕೆ, ನಾನು ಯಾವುದನ್ನು ಮೊದಲಿಗೆ ಇದಕ್ಕೆ ಈ ಥರ ನೆಕ್ಲೆಸ್ ತೊಗೋಬೇಕು, ಸರ ತೊಗೋಬೇಕು, ಮತ್ತು ಉಂಗುರ ತೊಗೋಬೇಕು ಅಂತ ನಾನು ಯಾವತ್ತೂ ಸೆಟ್ ಮಾಡಲ್ಲ. ನಾನು ಹೋದಾಗ ನನಗೆ ಯಾವ್ದು ಚೆನ್ನಾಗಿ ಕಾಣಿಸುತ್ತೆ, ನನಗೆ ಯಾವಾಗ ತೊಗೋಬೇಕು ಅನಿಸುತ್ತೆ ಅವಾಗ ನಾನು ತೊಗೊಂಡಿರ್ತೀನಿ. ಅದು ಮನೆಗೆ ಬಂದ ತಕ್ಷಣ ನನಗೆ ನೋಡಿದರೆ ಸೆಟ್ಟಾಗಿರ್ತೈತಿ. ಓಕೆ, ಇದು ಒಂದು ನೆಕ್ಲೆಸ್. ಈ ನೆಕ್ಲೆಸ್ಸು, ಆ ಇಯರಿಂಗ್ಸು, ಹಸಿರು ಮುತ್ತಿರುವಂಥ ಒಂದು ಹ್ಯಾಂಗಿಂಗ್ಸ್ ಹಾಕ್ಕೊಂಡು ಈ ಸರ ಇದನ್ನು ನೆಕ್ಲೆಸ್ ಹಾಕ್ಕೊಂಡು ಅದ್ರ ಜೊತೆಗೆ ಇನ್ನೊಂದು ಸರ ಐತಿ ತೋರಿಸ್ತೀನಿ. ಅದನ್ನು ಹಾಕ್ಕೊಂಡ್ರೆ ಇದು ಒಂದು ಸೆಟ್ಟು ರೆಡಿ ಆಯಿತು. ನಾನು ಸೆಟ್ ಮಾಡ್ಕೊಂಡಿಲ್ಲ, ಸೆಟ್ ಮಾಡ್ಕೊಂಡು ಮಾಡಬೇಕು ಅಂತ ಅಂಗಡಿಗೆ ಹೋಗಿ ತೊಗೊಂಡಿದ್ದಲ್ಲ ಇದು. ಅದಾಗಿ ಒಂದೊಂದೇ ತೊಗೊಂಡಾಗ ಅದೇ ಸೆಟ್ ಆಗಿರೋದು. ಓಕೆ, ಬನ್ನಿ ನೆಕ್ಸ್ಟ್. ಓಕೆ, ನೆಕ್ಸ್ಟ್ ಸರ ತೋರಿಸ್ತೀನಿ ನೋಡಿರಿ ಇದು. ಓಕೆ, ಇದು ನಾನು ನಮ್ಮ ಹೊಸ ಮನೆ ಗೃಹ ಪ್ರವೇಶದ ನಾನು ತೊಗೊಂಡಿದ್ದಿದ್ದು. ಯಾಕಂದ್ರೆ ನನ್ನ ಹತ್ರ ಒಂದು ಮುತ್ತಿಂದು ಸರ ಇತ್ತು, ಇಷ್ಟು ದೊಡ್ಡ ಪೆಂಡೆಂಟ್ ಇದ್ದಿದ್ದು, 3.5, 3.75 ತೊಲಿ ಏನೋ 4, 3.75 ತೊಲಿ ಇತ್ತದು. ಅದನ್ನು ಹಾಕಿಬಿಟ್ಟೆ ನಾನು. ಕಡಿಮೆ ರೇಟ್ ಇತ್ತವ ಬಂಗಾರ ಹಾಕಿಬಿಟ್ಟೆ. ಅಂದರೆ ನಾನು ಲಾಂಗ್ ನೆಕ್ಲೆಸ್ ಮಾಡ್ಸೋಣ ಅಂತ ಹಾಕಿದೆ. ನನಗೆ ಲಾಂಗ್ ನೆಕ್ಲೆಸ್ ಮಾಡಿಸ್ಕೊಳಕ್ಕೆ ಆಗಲೇ ಇಲ್ಲ, ಯಾಕೋ ಅದು ಇಷ್ಟನೂ ಆಗಲಿಲ್ಲ. ಹಾಗಾಗಿ ಬಿಟ್ಕೊಂತ ಬಿಟ್ಕೊಂತ ಒಂದು 3.75 ತೊಲಿ ಹೋಗಿ ಈಗ ಎಷ್ಟಾಗೈತೆ ನೋಡಿರಿ. ಇದು 2.5 ತೊಲಿಗೆ ಇದು ಒಂದು ಸರ ಆಗೈತೆ. 2.5 ತೊಲಿ ಬಂಗಾರ, ಹೌದ್ರಾ? 2.5 ತೊಲಿ ಬಂಗಾರಕ್ಕೆ ಈ ಒಂದು ಸರ ಆಗೈತೆ ನೋಡಿರಿ. ಇದು ಹೊಸ ಡಿಸೈನ್, ಹತ್ತಿರದಿಂದ ನಾನು ನಿಮಗೆ ತೋರಿಸ್ತೇನೆ ನೋಡಿರಿ. ಮೇಲ್ಗಡೆ ಚೈನಿಂದ ಹಿಡಿದು ಬಂಗಾರದ ಗುಂಡು, ರೂಬಿ, ಇದು ಸ್ವಲ್ಪ ಸೊಟ್ಟಾಗೈತೆ, ಸರಿ ಮಾಡ್ತೀನಿ ತಡೀರಿ. ಓಕೆ, ಸರಿ ಆಯ್ತು ನೋಡಿರಿ. ಚೈನು, ಬಂಗಾರದ ಗುಂಡು, ಬಿಳಿ ಮುತ್ತು, ರೂಬಿ, ಬಿಳಿ ರೂಬಿ, ಕೆಂಪು ರೂಬಿ, ಹಸಿರು ರೂಬಿ, ಈ ಥರ ನೋಡಿರಿ ಹತ್ತಿರದ ಈ ಒಂದು ಡಿಸೈನ್ ಹೇಗಿದೆ ಅಂತ ಕಮೆಂಟಲ್ಲಿ ನನಗೆ ಹೇಳ್ರಿ ಎಲ್ಲರೂ. ಈ ಸರನ ನಾನು ಮಾಡೋಕ್ಕೆ ಹಾಕಿದಾಗ ಇಬ್ಬರು ಈ ಸರ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹಿಡಿಲಿಲ್ಲ. ಇಬ್ಬರು ಬಂಗಾರದ ಕೆಲಸ ಮಾಡೋರು. ಮೂರನೇದವರು ಈ ಕೆಲಸನ ಹಿಡಿದ್ರು. ಅವರು ಇನ್ನೊಬ್ರು ಬೇರೆಯವ್ರಿಗೆ ಮಾಡೋಕೆ ಕೊಟ್ಟಿದ್ರಲ್ಲ, ಅವರು ಮಾಡೋವಾಗ ಯಾರೋ ಒಂದಿಬ್ಬರು ನೋಡಿ ಈ ಡಿಸೈನ್ ಎಷ್ಟು ಚೆನ್ನಾಗೈತಲ್ಲ ನಮಗೊಂದು ಮಾಡಿಕೊಡ್ರಿ ಅಂತ ಹೇಳಿ ಇಬ್ಬರು ಈ ಸರ ಮಾಡೋವಾಗಲೂ ಇಬ್ಬರು ಆರ್ಡ್ರ್ ಕೊಟ್ಟು ಹೋದ್ರಂತೆ. ನೋಡಿರಿ ಎಷ್ಟು ಚೆನ್ನಾಗಿದೆ ಇದು ಒಂದು ಅಂತ. ಓಕೆ, ನನಗಿದು ಭಾಳ ಇಷ್ಟ ಆಯಿತು ಡಿಸೈನು. ಬಂಗಾರ ಕಡಿಮೆ ಆದರೂ ಪರವಾಗಿಲ್ಲ. 3 ತೊಲಿಗೆ ಮಾಡ್ತೀನಿ ಅಂದವರು 3 ತೊಲಿಗೆ ಬೇಡ 2 ಅಂದೆ, ಅದು 2 ಹೋಗಿ 2.5 ತೊಲಿ ಆಯ್ತು ನೋಡಿರಿ. ಓಕೆ, ಮಾಡೋವಾಗ ಹೆಚ್ಚು ಕಡಿಮೆ ಆಗೇ ಆಗತ್ತಿ. ಹಾಗಾಗಿ ಇದಕ್ಕೆ ನಾನು ಸೇಫ್ಟಿ ಪಿನ್ ಹಾಕಿರ್ತೇನೆ ನೋಡಿರಿ. ಇದು ಸ್ಟೀಲ್ ಪಿನ್. ಯಾವಾಗಲೂ ಇಂಥದ್ದೊಂದು ನನ್ನ ನೆಕ್ಲೆಸ್ಸಿಗಾಗಲಿ ಸರಗಳಿಗಾಗಲಿ ಇದನ್ನು ಹಾಕಿರ್ತೀನಿ. ಯಾಕಂದರೆ ಇವು ಕೊಂಡಿ ಅಷ್ಟು ಸರಿ ಇರಲ್ಲ. ಯಾಕಾದರೂ ಎಲ್ಲರೂ ಹಿಂಗೆ ಕೂದಲಿಗೆಲ್ಲ ಸಿಕ್ಕೊಂಡು ಬಿಚ್ಚಿ ಕಳೆದು ಹೋದರೆ ನಮ್ಮದು ಸರಾನ ಹೋಗ್ಬಿಡ್ತೈತಿ. ಹಾಗಾಗಿ ನಾನು ಇದನ್ನು ಸೇಫ್ಟಿ ಪಿನ್ ಹಾಕಿರ್ತೀನಿ ಇದಕ್ಕೆ. ಓಕೆ ಓಕೆ, ನೆಕ್ಸ್ಟ್ ಸರ ತೋರಿಸ್ತೇನೆ ನೋಡಿರಿ. ನೋಡಿರಿ, ಇದು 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 ಹೆಂಗಪ್ಪ ಅಂದರೆ ಸ್ಟೆಪ್ ಸ್ಟೆಪ್ ಇರೋವಂಥ ಸರ ಇದು. ತೋರಿಸ್ತೀನಿ ನೋಡಿರಿ. ಓಕೆ ನೋಡಿರಿ, ಸ್ಟೆಪ್ಪು 3 ಸ್ಟೆಪ್ ಇರುವಂಥ ಸರ ಇದು.
ಮತ್ತು ಉಲ್ಟಾ ಹಿಡ್ಕೊಂಡೆ, ಒಂದು ನಿಮಿಷ ಕರೆಕ್ಟಾಗಿ ಹಿಡ್ಕೊತೀನಿ ನೋಡಿರಿ. ಇದು ಕೂಡ ಸ್ಟೆಪ್ ಸ್ಟೆಪ್ ಇರುವಂಥ ಸರ ಇದು. ಇದು ನನಗೆ ತುಂಬ ಇದು ಪೆಂಡೆಂಟ್ ನೋಡ್ರಿ ಎಷ್ಟು ಚೆನ್ನಾಗೈತಿ. ನಾನು 2 ತೊಲಿಗೆ 2 ಎಳೆ ಮಾಡಿಸಿದ್ದೆ. ಇದು ಮೂರು ಎಸಳೇ ನನಗೆ ಬೇಕಾಗಿತ್ತು, ಅಷ್ಟೇ 3 ಸ್ಟೆಪ್ಪೇ ನನಗೆ ಬೇಕಾಗಿತ್ತು. ನಾನೇನು ಮಾಡಿದೆ, ಜಾಸ್ತಿ ಬಂಗಾರ ಬೇಕಾಕತ್ತಲ್ಲ ಅಂತ ಹೇಳಿ ಕಡಿಮೆ ಬಂಗಾರದಲ್ಲೇ ಮಾಡಿರಿ ಅಂತ ಹೇಳಿ 2 ತೊಲೆ ಬಂಗಾರದಲ್ಲಿ ನಾನು ಇದನ್ನು ಮಾಡೋಕ್ಕೆ ಹಾಕಿದ್ದೆ. ಅವರು ಹೆಂಗೆ ಮಾಡಿದ್ರು ಅಂದರೆ 2 ಸ್ಟೆಪ್ ಆಗಿತ್ತು, ಅದು ಭಾಳ ಉದ್ದ ಆಗಿಬಿಟ್ಟಿತ್ತು. ಇಷ್ಟು ಉದ್ದ ಇಲ್ಲಿ ಹಿಂಗೆ ಸ್ಟೆಪ್ ಸ್ಟೆಪ್ ಬರಬೇಕಿತ್ತಲ್ಲ, ಅದು ಉದ್ದ ಆಗಿಬಿಟ್ಟಿತ್ತು. ಅದನ್ನು ಇನ್ನೊಬ್ಬರು <laughs> ಇನ್ನೊಬ್ಬರು ಬಂಗಾರದ ಅಂಗಡಿಯವ್ರ ಕೈಯಲ್ಲಿ ಕೊಟ್ಟು ಮತ್ತೆ ನಾನು ಚೇಂಜ್ ಮಾಡಿಸಿದೆ. ಇವೆರಡು ಏನಿದಾವಲ್ಲ ಪದಕ ಮೇಲ್ಗಡೆ ಇದಾವು, ಇವು ಅವೇ ಇರೋದು, ಇದು ಮಾತ್ರ ಚೇಂಜ್ ಆಗೈತಿ. ಇದು ನೋಡಿರಿ, ಅವ್ರು ಏನು ಮಾಡಿದರು, ಅದೇ 2 ಎಳೆ ಬಂಗಾರ ಗುಂಡಿನ ಸರದಲ್ಲಿ ಎರಡು ಎಳೆ ಇತ್ತಲ್ಲ, ಅದರಲ್ಲೇ ಅವರು 3 ಎಳೆ ಮಾಡಿದ್ದಾರೆ. 3 ಎಳೆ ಮಾಡಿ ಇದನ್ನೊಂದು ಎಕ್ಸ್ಟ್ರಾ ಮಾಡಿ ಕೊಟ್ಟಾರ. ಅವಾಗ ಇದು ಎಷ್ಟಾಯಿತು ಅಂದರೆ 2 ಹೋಗಿ ಇದು ಕೂಡ 2.5 ತೊಲಿ ಆಯ್ತು. ಮಾಡೋವಾಗ ಹೆಚ್ಚು ಕಡಿಮೆ ಆಕತಿ ಅಂತ ನಾನು ಆಗಲೇ ಹೇಳಿದ್ನಲ್ಲ, ಅದೇ ರೀತಿ ಇದು ಕೂಡ ಎರಡು ಎಳೆ ಹೋಗಿ 3 ಎಳೆ ಆಯಿತು. ಇದು 3 ಸ್ಟೆಪ್ ಇದ್ರೇ ಚಂದ, ಇದು 2 ಸ್ಟೆಪ್ ಇದ್ದರೆ ಚಂದ ಕಾಣಲ್ಲ. ಹಾಗಾಗಿ ಇದನ್ನು ನಾನು 3 ಸ್ಟೆಪ್ಪಾಗಿ ನಾನು ಮಾಡ್ಕೊಂಡಿದ್ದೀನಿ ನೋಡಿರಿ. ಕೊರಳತ್ತ ತುಂಬ ಚೆನ್ನಾಗಿ ಕಾಣಿಸ್ತೈತಿ ಇದು ಕೂಡ. ನಾನು ಇದನ್ನು ಜಾಸ್ತಿ ಹಾಕ್ಕೊಳ್ಳೋದೇ ಇಲ್ಲ, ಯಾಕಂದರೆ ಮದ್ವೆಗಳಿಗೆ ಫಂಕ್ಷನ್ಗೆಲ್ಲ ಹೋದರೆ ಆ ಸರ ಮತ್ತು ಅದನ್ನು ನೆಕ್ಲೆಸ್ ಹಾಕ್ಕೊಂಡ್ಬಿಡ್ತೀನಿ, ಅದು ಇಯರಿಂಗ್ಸ್ ಮ್ಯಾಚ್ ಆಕತ್ತೆ ಅದಕ್ಕೆ. ಇದು ಜುಮ್ಕಿ ಹಾಕ್ಕೊಂಡಾಗ ಒಂದೊಂದ್ಸಲ ಹಾಕ್ಕೊತೀನಿ, ಒಂದ್ಸಲ ಹಾಕ್ಕೊಳ್ಳೋದಿಲ್ಲ. ಇದನ್ನು ನಾನು ಹಾಕ್ಕೊಂಡಿರೋದೇ ಕಡಿಮೆ. ಇದು ಮಾಡಿಸಿ ಹೆಂಗಿಟ್ಟಿನೋ ಹಾಗೆ ಐತೆ ನೋಡಿರಿ, ಹೊಸದು. ಇದು ಒಂದು ಸ್ಟೆಪ್ ಸರ. ನನ್ನ ಹತ್ರ ಏನು ಜಾಸ್ತಿ ಬಂಗಾರ ಇಲ್ಲ, ಇದೆಲ್ಲ ಮೊದಲೇ ಮಾಡಿಸ್ಕೊಂಡಿರೋದು. ಇತ್ತೀಚೆಗೆ ಬಂಗಾರದ ರೇಟ್ ಜಾಸ್ತಿ ಆದಮೇಲೆ ನಾನು ಯಾವ ಒಡವೆನೂ ನಾನು ಕೊಂಡ್ಕೊಂಡಿಲ್ಲ. ಓಕೆ, ನೋಡಿದ್ರಲ್ಲ ನನ್ನ ಒಂದು ನೆಕ್ಲೆಸ್ ಕಲೆಕ್ಷನ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ನನಗೆ ತಿಳಿಸ್ರಿ. ಓಕೆ, ನಾನು ಇದನ್ನು ನಿಮ್ಮ ಜೊತೆ ಯಾಕೆ ಶೇರ್ ಮಾಡಿದೆ ಅಂದರೆ, ನಮ್ಮ ಕಸಿನ್ ಒಬ್ಬರು ನನಗೆ ಭಾಳ ದಿವಸಗಳ ಹಿಂದೆಯೇ ಹೇಳಿದರು, ನಿಮ್ಮ jewellery collections ತೋರಿಸ್ರಿ ತೋರಿಸ್ರಿ ಅಂತ ಹೇಳಿ. ಹಿಂಗೆ ಎದುರುಗಡೆ ಸಿಕ್ಕಾಗ ಹೇಳಿದರು, ಕಮೆಂಟಲ್ಲೆಲ್ಲ ಹೇಳಿಲ್ಲ, ಎದುರುಗಡೆ ಸಿಕ್ಕಾಗ ಹೇಳಿದರು. ನನಗೆ ಇದುವರೆಗೂ ನಾನು ಅದರದ್ದು ವಿಡಿಯೋ ಮಾಡೋಕ್ಕೆ ಆಗಿದ್ದಿಲ್ಲ, ಏನೋ ಒಟ್ಟು ಗೊತ್ತಿಲ್ಲ, ಆಗಿದ್ದಿಲ್ಲ. ಇವಾಗ ನಾನು ಇದು ಮೂರನೇ ವ್ಲಾಗ್ ನಾನು ತೋರಿಸ್ತಾ ಇರೋದು. ಫಸ್ಟ್ ನಾನು ಒಂದೇ ನೆಲ್ಲಿಕಾಯಿ ಗುಂಡಿನ ಸರ ಮಾಡಿಸಿದ್ನಲ್ಲ, ಅದರಲ್ಲಿ ಎಷ್ಟು ಸರಗಳನ್ನು ನಾನು ಮಾಡಿಕೊಂಡೆ ಅನ್ನೋದನ್ನು ತೋರಿಸಿದ್ದೆ. ಮತ್ತು ಹೋದ ವಿಡಿಯೋದಲ್ಲಿ ನಾನು ನನ್ನ ಇಯರಿಂಗ್ ಕಲೆಕ್ಷನ್ಸ್ನ ತೋರಿಸ್ದೆ. ಈಗ ನಾನು ನನ್ನ ಕೊರಳಿಗೆ ಹಾಕೋ ಅಂಥ ನೆಕ್ಲೆಸ್ ಸರಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ, ನನ್ನ ನೆಕ್ಲೆಸ್ ಕಲೆಕ್ಷನ್ಸ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್, ಒಂದು ಕಮೆಂಟ್, ಹಾಗೆ ಒಂದು ಸಬ್ಸ್ಕ್ರೈಬ್ ಅಷ್ಟೇ, ಮತ್ತಿನ್ನೇನು ಬೇಡ. Okay, thank you.